ಸಮಾಜ ಅನ್ನೋದು ಭಾಳ ದೊಡ್ಡದು ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ ಸಮುದಾಯ ಕಾಲ ಕಾಲಕ್ಕೆ ಏನೇನು ಆಗಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ ಅದು ಬಂದ್ರೆ ಅದು ಕೂಡ ಆಗೇ ಆಗುತ್ತೆ ಕಾಯ್ದು ನೋಡಿರಿ ಆಗುತ್ತೆ ಕಾಯ್ದು ನೋಡಿರಿ ಇದೇ ಆಗೋದು ಈಗ ಬದಲಾವಣೆ ಕಾಲ ಬಂದಾಗ ಯಾರೂ ಅಂತ ಅಂತದಕ್ಕೆ ಅದು ಇಡೀ ಈ ಭೂಮಂಡಲ ಯಾರನ್ನು ನಿನ್ನಾಗಲ್ಲ ಅಂತ ಬದಲಾವಣೆ ಆಗಬೇಕು ಅಂದ್ರೆ ಈಗ ಸುನಾಮಿ ಆಗುತ್ತೆ ಹೆಂಗಾಗತ್ತ ಹೆಂಗಾಗುತ್ತೆ ಹೇಳಿ ಕೇಳಿ ಬಂತಾನ ಅದು ಹಂಗ ಇವ್ರದ್ದು ಕಾಲ ಮುಗುದಿ ಬದಲಾವಣೆ ಹಾಗೆ ಆಗತ್ತೆ ಸಮಾಜ ಕಟ್ಟಿದವ್ರು ಎಲ್ಲಿದ್ರಿ ಇವರೆಲ್ಲ ಎಷ್ಟು ದಿವಸ ಹಿಂದೆ ಬಂದಾರೀ ಇವರು ಸಮಾಜ ಕಟ್ಟಕ್ಕೆ ಓರಿಜ್ನಲ್ಲಿ ಸಮಾಜ ಕಟ್ಟಿದ ಮನೆ ತಂದಾಗ ಹುಟ್ಟಿದಂತವ್ ನಾನು ಹನ್ನ ಗುರುಗಳು ನೆನೆಸ್ಬೇಕು ಎಸ್ ಆರ್ ಕಾಶ್ಯಪ್ನವ್ರು ನೆನೆಸ್ಬೇಕು ಸಮಾಜನ ಗುರುತಿಸಿ ರಾಜ್ಯದಲ್ಲಿ ಪಂಚಮ ಶಾಲೆಯ ಅನ್ನೋದಕ್ಕೆ ಅನ್ನೋದಾಗ ವರ್ತು ಮಾಡಿಕೊಟ್ಟಿದ್ದಂತವ್ರು ಮನೆ ತಂದಾಗ ಹುಟ್ಟಿದಂತವ್ರು ನಾನು ಇವ್ರು ಯಾರು ಇದ್ರು ಹಿಂದೆ ಸುಮ್ಮನೆ ಮಾತಾಡ್ತಾರೆ ಈಗ ಸಮಾಜನ ಬಳಕೆ ಮಾಡ್ಕೋತಾ ಇದಾರೆ ಅಷ್ಟೇ ಇವರು ಅಧಿಕಾರಕ್ಕೆ ಓಟಿಗೆ ಇವರು ಲಾಭಕ್ಕೆ ಉಪಯೋಗ ಮಾಡ್ಕೋತಾ ಇದ್ದಾರೆ ಈ ಸ್ವಾಮೀಜಿ ಏನು ಮಾಡಿದ್ದಾರೆ ಇಲ್ಲಿ ಇಲ್ಲಿ ಬಿಟ್ಟ ಬಂದು ಯಾರು ಯಾರು ಮಾಡಿದ್ರು ಹೋರಾಟ ಯತ್ಕೋಸ್ಕರ ಮಾಡಿದ್ವಿ ಎ ಕೇಳಿದ್ವಿ ಇವ್ರು ಇವತ್ತು ಇವತ್ತು ಹೇಳ್ತಾರೆ ಇವರು ಇದೇ ಬಸ್ನಗೋಡ್ರು ಎನೇ ಕೇಳಿಲ್ಲ ನಾವು ಅವು ಕೇಳೋಣ ಕಾ ಕಾಶೀಪುರ್ ಕೇಳೋಣ ಅಂತ ಹೇಳ್ತಾನೆ ಮನುಷ್ಯ